ಹರೇ ಶ್ರೀನಿವಾಸ. ಶ್ರೀ ಕನಕದಾಸರು ರಚಿಸಿರುವಂಥ ಒಂದು ಪದ್ಯ. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಚನ್ನಕೇಶವನ ಪ್ರಸಾದ ಕೊದಗಬೇಕು. ನನ್ನವ್ವ ಕಲ್ಲ ಬಿಡೆ ಈ ಧೋತರ ಚೆನ್ನಾಗಿ ಒಗೆಯಬೇಕು. ನನ್ನವ್ವ ಕಲ್ಲ ಬಿಡೆ ಈ ಧೋತರ ಚೆನ್ನಾಗಿ ಒಗೆಯಬೇಕು. ಈ ಧೋತರ ಚೆನ್ನಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಚನ್ನಕೇಶವನ ಪ್ರಸಾದ ಕೊದಗಬೇಕು. ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ ಈ ಧೋತರ ಚೆನ್ನಾಗಿ ಒಗೆಯಬೇಕು. ಈ ಧೋತರ ಚೆನ್ನಾಗಿ ಒಗೆಯಬೇಕು. ಉಟ್ಟ ಧೋತರ ಮಾಸಿತು ಮನದೊಳಗಿರುವ ದುಷ್ಟರೈವರುಗಳಿಂದ. ಉಟ್ಟ ಧೋತರ ಮಾಸಿತು ಮನದೊಳಗಿರುವ ದುಷ್ಟರೈವರುಗಳಿಂದ. ಕಷ್ಟ ದುರಿತಗಳು ಬಿಟ್ಟು ಹೋಗುವ ಹಾಗೆ, ಕಷ್ಟ ದುರಿತಗಳು ಬಿಟ್ಟು ಹೋಗುವ ಹಾಗೆ, ಮುಟ್ಟಿ ಜಲದೊಳಗಟ್ಟಾಗಿ ಒಗೆಯಬೇಕು. ನನ್ನವ್ವ ಅವ್ವ ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ ಈ ಧೋತರ ಚೆನ್ನಾಗಿ ಒಗೆಯಬೇಕು. ಈ ಧೋತರ ಚೆನ್ನಾಗಿ ಒಗೆಯಬೇಕು. ವೇದವನೋದಬೇಕು, ಮನದೊಳಗಿರುವ ಭೇದವ ಕಳೆಯಬೇಕು. ವೇದವನೋದಬೇಕು, ಮನದೊಳಗಿರುವ ಭೇದವ ಕಳೆಯಬೇಕು. ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ, ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ, ಕ್ರೋಧ ಕರ್ಮಗಳೆಲ್ಲ ಬಿಟ್ಟು ಹೋಗುವ ಹಾಗೆ. ನನ್ನವ್ವ ಕಲ್ಲ ಬಿಡೆ ಈ ಧೋತರ ಚೆನ್ನಾಗಿ ಒಗೆಯಬೇಕು. ಅವ್ವ ನನ್ನವ್ವ ಕಲ್ಲ ಬಿಡೆ, ಈ ಧೋತರ ಚೆನ್ನಾಗಿ ಒಗೆಯಬೇಕು. ವೇಲಾಪುರದ ಚೆನ್ನ ಕೇಶವ ಸೇವೆಗಾಲಸ್ಯವನು ಮಾಡದೆ, ವೇಲಾಪುರದ ಚೆನ್ನ ಕೇಶವ ಸೇವೆಗೆ ಆಲಸ್ಯವನು ಮಾಡದೆ, ಕೋಲ ಹಿಡಿದು ದ್ವಾರ ಪಾಲಕನಾಗುವೆ, ಕೋಲ ಹಿಡಿದು ದ್ವಾರ ಪಾಲಕನಾಗುವೆ, ನೀಲ ಕುಂತಳೆ ಕಲ್ಲ ಬಿಟ್ಟು ಆ ಕಡೆ ಸರೆ. ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ, ಈ ಧೋತರ ಚೆನ್ನಾಗಿ ಒಗೆಯಬೇಕು, ಈ ಧೋತರ ಚೆನ್ನಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಚನ್ನ ಕೇಶವನ ಪ್ರಸಾದ ಕೊದಗಬೇಕು. ನನ್ನವ್ವ ಅವ್ವ ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ, ಈ ಧೋತರ ಚೆನ್ನಾಗಿ ಒಗೆಯಬೇಕು. ನನ್ನವ್ವ ಕಲ್ಲ ಬಿಡೆ, ಈ ಧೋತರ ಚೆನ್ನಾಗಿ ಒಗೆಯಬೇಕು, ಈ ಧೋತರ ಚೆನ್ನಾಗಿ ಒಗೆಯಬೇಕು, ಈ ಧೋತರ ಚೆನ್ನಾಗಿ ಒಗೆಯಬೇಕು. ಹರೇ ಶ್ರೀನಿವಾಸ.